ಏನು ಕೆಲಸ ಮಾಡೋದು ನೀವು?
ಗಾರ್ಮೆಂಟ್ಸು.
ಯಾವ ಗಾರ್ಮೆಂಟ್ಸು?
ಹೇಮಂತ್ ಸಿಂಗು, ಹನುಮಂತಪುರ.
ಹ್ಞೂ. ಏನು ಮಾಡಿ ರೋಡಲ್ಲಿ ಏನು ಮಾಡ್ಬಿಟ್ಟು ಹೋಗ್ತೀರ ಡೈಲಿ ನೀವು?
ಅವರು ಕಾರ್ಪೆಂಟ್ರ್ ಕೆಲಸ.
ಈ ರೋಡಲ್ಲಿ ಏನು ಕೆಲಸ ಮಾಡ್ಬಿಟ್ಟು ಹೋಗ್ತಿದ್ದೀರಮ್ಮ?
ಏನೂ ಇಲ್ಲ.
ಹಾಂ,
ಯಾಕಪ್ಪ?
ಕಸ ಎಲ್ಲ ಹಾಕ್ತಾ ಇದ್ದೀರಾ?
ಕಸ?
ಹ್ಞೂ.
ಓ ನಿನ್ನೆ, ಹಾಂ ಸಾರಿ, ನಿನ್ನೆ ಒಂದಿನ ಹಾಕಿದ್ದೀನಿ ನನ್ನ ಕಸ.
ಏನು ನಿಮ್ಮ ಮನೆ ಕಸ ತೊಟ್ಟಿನ ಅದು?
ಕಸ ಒಂದು ದಿನ ನಾನು ಹಾಕಿಲ್ಲ.
ನಿಮ್ಮನ್ನು ಕಾಯಕ್ಕೆ ಬೆಳಗ್ಗೆ ಆರು ಗಂಟೆಗೆ ಐದು ಗಂಟೆಗೆ ಬಂದು ಕುಂತ್ಕೋಬೇಕಾ ನಾನು?
ಇಲ್ಲ ಸರ್, ಇಲ್ಲ ಸರ್, ಸಾರಿ, ನೋ ಒಂದೇ ದಿನ.
ಏನು ಸಾರಿ ಅಲ್ಲಿ ನಡ್ರಿ, ಕಸ ಬಾಕಿ ಎದ್ದು ನಡ್ರಿ.
ಈಗ
ಹೌದು, ನಿಮ್ಗೆ ಬಿಡಲ್ಲ ನಾನೀಗ.
ಒಂದು ಸರ್, ಒಂದು ನಿಮಿಷ ಸರಿ ಸರ್, ಸರಿ ಸರಿ, ಒಂದು ನಿಮಿಷ.
ನೀವು ಯಾರಿಗೆ ಕಂಪ್ಲೇಂಟ್ ಮಾಡ್ತೀರಿ ಮಾಡಿ ನೀವು ಅಲ್ಲಿ. ತೆಗಿ ಕಸ ತೆಗಿ ನಡ್ರಿ.
ಇವತ್ತು ನಾನು ಎಸೆಯಲ್ಲ
ಹೌದಮ್ಮ, ನೆನ್ನೆ ಹಾಕಿ ಕಸ ಎತ್ತಿ ನಡಿ ಬೇಕ ನಡಿಯಮ್ಮ. ನಾನು ನಿನ್ನ ಕಾಯ್ತಲ್ಲ ಕುಂತ್ರೋದು ಬೆಳಗ್ಗೆ ನಾನು ಕೊಡಲ್ಲ, ಯಾವ ಕ್ಷಮೆನೇ ಇಲ್ಲ ನಿನಗೆ ಕೇಳಿಲ್ಲ.
ಸರ್, ಇವತ್ತು ಡ್ಯೂಟಿಗೆ ಟೈಮ್ ಇದೆ, ಕ್ಷಮಿಸ್ಬಿಡಿ ಸರ್.
ನಾನು ದಿವಸ ನಿನ್ ಕಾಯ್ತಾ ಕುಂದ್ರಕ್ಕಾಗಲ್ಲ ಅಲ್ಲಿ.
ಅಷ್ಟು ತಡಿ, ಒಂದು ನಿಮಿಷ ಸರ್, ತಡಿ ತಡಿ, ನಾನು ಮಾತು ಕೇಳಿ ಸರ್.
ಒಂದ್ ನಿಮಿಷಗಳ ಮೇಲೆ ಎದ್ ಏನ್ ನಿನ್ನ ಮಾತ್ರ ಕೇಳ್ಬೇಕು ನಾನಲ್ಲಿ?
ಎಷ್ಟೊಂದು ಜನ ಹಾಕಿದಾರಂತೆ.
ನಿನ್ನ ಕ್ಯಾಮ್ ಕ್ಯಾಮ್ರಾ ಹಾಕಿ ಬೋರ್ಡ್ ಹಾಕಿದ್ದೀನಿ ನಾನಲ್ಲಿ, ಅದು ನೋಡ್ಕೊಂಡು ಕಸ ಹಾಕ್ಬಿಟ್ಟು ಹೋಯ್ತೀಯ ಅಂದ್ರೆ ನೀನು ಏನ್ ನೋಡ್ಲಿಲ್ಲ?
ಹಾಂ ಬಡಿ ಹೇಳಿ ನೀವು. ಇಲ್ಲ ಸರ್, ನಾನು ನೋಡಲಿಲ್ಲ, ನಿಜವಾಗ್ಲೂ ನೋಡಲಿಲ್ಲ.
ನಿನ್ ಕಣ್ಣು ಅದು ನೋಡ್ಕೊಂಡು ಹಾಕ್ಬಿಟ್ಟು ಹೋದಲ್ಲ ನೀನು.
ಇಲ್ಲ ಸರ್, ನೋಡಲಿಲ್ಲ ನಿಜವಾಗ್ಲೂ.
ನಡಿಯ, ತಗೊಂತಾ ನಡಿ ಅಲ್ಲಿ. ನಡಿಯಮ್ಮ, ತಗೊಂಡ್ ನಡಿಯಮ್ಮ, ಕಸ ಹೇಳ್ತೀನಿ ನಡಿ.
ಬನ್ನಿ, ಅದು ನಿಮ್ಮದೇ ಇದೆ, ಇದೆ ಬನ್ನಿ. ನನಗೆ ಸ್ವಲ್ಪ ಲೇಟ್ ಆಯ್ತು ಇದೆ ಸರ್.
ಲೇಟ ಅಲ್ಲ, ನಿನ್ನ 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 ಇಲ್ಲಿ ಬಿಡಲ್ಲ ನಾನಲ್ಲಿ.
ನೀವು ನಿನ್ನೆ ಒಂದಿನ ನಾನು ಹಾಕಿ ಇಟ್ಟಿದ್ದೀನಿ, ಅದು ನಿನ್ನೆ ನಾನು ಒಪ್ಕೋತೀನಿ, ನಿನ್ನೆ ಒಂದಿನ ಇಟ್ಟಿದ್ದೀನಿ ಸರ್.
ಹಾ,
ಬೇರೆ ನಿಜವಾಗ್ಲೂ ನಾನು ಸತ್ಯವಾಗ್ಲೂ ನನ್ನ ದೇವರು ನನ್ನ
ನಿಮ್ದು ಮನೆ ಅಡ್ರೆಸ್ ಎಲ್ಲಿ ಹೇಳು ಅಲ್ಲಿ? ಎಲ್ಲಿ ಬರ್ತಾರೆ ಅಡ್ರೆಸ್ ಎಲ್ಲಿ ಹೇಳಿ? ನಿಮ್ಮ ಮನೇಲಿ ಕಸ ಹಾಕಿಸ್ತೀನಿ ಬಿಡಲ್ಲ ನಾನು ಇವತ್ತು. ನಿಮ್ಮ ಮನೆ ನಿಮ್ಮ ಮನೇಲಿ ಕಸ, ಈ ಕಸ ಇದು ತೆಗೆಯೋದು ಒಂದೇ ಅಲ್ಲ, ಇದು ಸಮಾಜಕ್ಕೊಂದು ಮಾರ್ಕ್ ಆಗ್ಬೇಕು ನಿಮ್ದೆಲ್ಲ, ನಿಮ್ದೆಲ್ಲದು ಒಂದು ಇದಾಗಬೇಕು ನಿಮಗೆ ಅಲ್ಲಿ.
ನಾನು ತೆಗಿತೀನಿ ಬನ್ನಿ. ಬೇಡ ಸರ್, ಸರಿ ಸರ್, ಸರಿ ಸರ್, ನನ್ನ ಕೈ ಮುಗಿತೀನಿ. ಇನ್ನೊಂದು ಸಲ ನಾನು ನಿಜವಾಗ್ಲೂ ಇಟ್ಟಿಲ್ಲ.
ಎಲ್ಲಿ ಮನೆ ಅಡ್ರೆಸ್ ಎಲ್ಲಿ ಬರ್ತಾರೆ ಹೇಳಿ ಕೊಡಿ. ನಿಮ್ಮ ಅಡ್ರೆಸ್ ಕೊಡಿ, ಅಡ್ರೆಸ್ ನೋಡ್ತೀನಿ ಕೊಡಿ, ಅದನ್ನ ಕಳಿಸಿ ಕೊಡಿ ಕೊಡಿಮ್ಮ.
ಯಾಕೆ ಸರ್? ನಾನು ತೆಗಿತೀನಿ, ನಾ ಬಿಡಿ, ನಾನು ಇಡ್ತೀನಿ ಬೇಕಾದ್ರೆ.
ಹಾ, ನಾನು ಕ್ಲೀನ್ ಮಾಡ್ಸಿದ್ದೀನಿ ಈಗ. ನಿನ್ನ ಅಡ್ರೆಸ್ ಕೊಡಿ ಹೇಳ್ತೀನಿ. ಅಡ್ರೆಸ್ ಕೊಡಿ, ಎಲ್ಲಿ ಮನೆ ಅಡ್ರೆಸ್ ಕೊಡು ನನಗೆ.
ಯಾಕೆ ನಾನು ಹೇಳ್ತೀನಿ ಸರ್, ನನಗೆ ಕ್ಷಮಿಸಿಬೇಡಿ.
ಎಲ್ಲಿ ಮನೆ ಅಡ್ರೆಸ್ ಬರ್ತಾರೆ ಎಲ್ಲಿ ಹೇಳಮ್ಮ? ಎಲ್ಲಿ ಎಲ್ಲಿ ಮನೆ ನಿನ್ನ ಮನೆ ಅಡ್ರೆಸ್ ಎಲ್ಲಿ ಹೇಳು ಅಲ್ಲಿ?
ಮನೆ ನಾನು ಇದು ಪಿಂಚಿನ ಮೊಲ್ಲ ಇದೆ, ಪಿಂಚಿನ ಮೊಲ್ಲ ಇಲ್ಲಿ ನನ್ನ ಫ್ರೆಂಡಲ್ಲಿ ಬಂದಿದ್ದೀವಿ, ನಿನ್ನೆ ಬಂದಿದ್ದೀವಿ.
ಹಾಂ, ಇಲ್ಲಿ ಯಾಕೆ ಬಂದಿದ್ದೆ ಮತ್ತೆ ನೀನು? ಏನು ಫ್ರೆಂಡ್ ಇಲ್ಲಿ ಬಂದಿದೆ? ಯಾವ ನೀನು ನಿನ್ನ ಹೆಸರೇನು ನಿಂದು?
ನಾನು ಇದು ಅಂಜು,
ಯಾವ ಊರು ನಿಂದು?
ಇದು ಬಿಹಾರ್.
ಬಿಹಾರ?
ಸರಿ ಸರ್, ನನಗೆ ಕ್ಷಮಿಸ್ಬಿಡಿ, ಬೇಕಾದ್ರೆ ನಿಮ್ಮ ಕೈ ಕಾಲು ಮುಗಿತೀನಿ.
ನಿನ್ನ ಕಾಲ್ ಮುಗಿಯೋದಂತಲ್ಲ, ನಿನ್ಗೆ ಅಲ್ಲಿ ನೋಡಿ ನೋಡಿ ನೀವು ಕ್ಯಾಮ್ರಾ ಫೋಟೋ ನೋಡಿ ನೀನು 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 ಕಸ ಹಾಕ್ತೀಯ ಅಂತ ಅಂದ್ರೆ
ಹಾಂ ಸರ್, ನಾನು ಒಪ್ಕೋತೀನಿ, ಒಪ್ಕೋತೀನಿ ತಾನೆ. ನಾನು ನಿನ್ನೆ ಒಂದಿನ ಹಾಕಿದ್ದೀನಿ ಬಿಡಿ ಸರ್, ಕ್ಷಮಿಸ್ಬಿಡಿ. ನಾನು ಇನ್ನೊಂದ್ಸಲ.
ಇದೇ ಇದೇ ಹಿಡ್ಕೊಂಡು ಇದನ್ನೇ ಹಿಡ್ಕೊಂಡಿದ್ಯಾ?
ಹಾಂ ಸರ್, ಇದೆ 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 ಇದೇ ಡ್ರೆಸ್ ಇದೆ, ಇದೇ ಡ್ರೆಸ್ಸು ಸರ್.
ಇದು ಲಾಸ್ಟ್ ವಾರ್ನಿಂಗ್ ನೀವು ಕೊಡ್ತಾರೆ ನಿಮ್ಗೆ ಅಲ್ಲಿ, ಗೊತ್ತಾಯ್ತಾ?
ಲಾಸ್ಟ್ ವಾರ್ನಿಂಗ್. ನಾನು ಒಂದ್ಸಲಿ ನಿಜವಾಗ್ಲೂ ನಾನು ಒಂದೇ
ನಿಜವಾಗಿ ಇವತ್ತು ನೀವು ಕಟಾಕ್ಸ್ತಿದ್ದೆ ನಾನು ಇವತ್ತಲ್ಲ ನಾನಲ್ಲಿ.
ಒಪ್ಕೋತೀನಿ ಸರ್, ನನಗೆ ತಪ್ಪಾಯಿತು. ನಾನು ಹೇಳಿದ್ದೀನಿ, ನಾನು ನಿನ್ನೆ ಒಂದಿನ ಹಾಕಿದ್ದೀನಿ ಅಷ್ಟೇ.
ನಿನ್ನೆ ಒಂದಿನ ಅಲ್ಲ, ಫುಲ್ ಕ್ಯಾಮ್ರಾ ವಿಡಿಯೋ ತೆಗಿಯೋಣ? ತೆಗಿಬೇಕಾ ವಿಡಿಯೋಗಳು ತೆಗಿಬೇಕಾ ನಿಂಗೆ? ಎಷ್ಟು ಬೇಕು ವಿಡಿಯೋಗಳು ನಾನು ಅಲ್ಲಿ ಎಲ್ಲ ವಿಡಿಯೋ?
ಅಂದರೆ ನಮ್ಮ ತಡಿ, ನಮ್ಮ ನಮ್ಮ ಜೊತೆ ಇನ್ನೊಂದು ರೇಷ್ಮಾ ಕೆಲಸ ಬರ್ತಾರೆ, ಅವ್ರ ದಿನ ಎಸೆಯೋದು ನಾನು ಒಪ್ಕೋತೀನಿ.
ಎಸ್, ಎಲ್ಲಿ ಅವಳು? ಅವಳ ಮನೆಯಲ್ಲಿ ಹೇಳೋಲಿ, ಎಲ್ಲೋದ್ಲಿಗ ಅವಳು?
ಅವ್ರು ಇಲ್ಲಿ ಖಾಲಿ ಮಾಡ್ಕೊಂಡು ಹೋದ್ರು ಹನುಮಂತಪುರ. ಅವ್ರ ದಿನ ಎಸಿ, ನಾನು ನಿನ್ನೆ ಒಂದಿನ ಬೇಕಾದ್ರೆ ನಿಮ್ಮ ಕ್ಯಾಮ್ರಾ ನನಗೆ ತೋರಿಸಿ ಸರ್. ಆದ್ರೆ ಇವತ್ತು ಒಂದೇ
ಏನು ಏನು ಸಮಾಜಕ್ಕೆ ಏನು ಸಂದೇಶ ಹೇಳ್ತೀವಿ? ನೀನು ಆಯ್ತು, ನೀನು ಕಸ ಏನು ಯಾವ ಕಾರಣ ಕಸ ಹಾಕ್ತಿದ್ದಿ, ಏನ್ ಮಾಡ್ಬೇಕಂತ ಹೇಳು ಹೋಗ್ಲಿ.
ಸರ್ ತಪ್ಪಾಯ್ತು, ಹಾಕಲ್ಲ ಇನ್ನ ಅಷ್ಟೇ ಸರ್. ಇಲ್ಲ, ತಪ್ಪಾಯ್ತು. ನಾವ್ ಅಲ್ಲಿ ಕಸ ಕೆಲ್ಸಕ್ಕೆ ಹೋಗ್ತಾ ಇದ್ದೆ ರಾತ್ರಿ ನಿನ್ನೆ
ಅಲ್ಲ, ನಿನಗೆ ಕಸ ಅಲ್ಲಿ ಹಾಕಕ್ಕೆ ಸಮಸ್ಯೆ ಏನು?
ಸರ್. ನಾನು ನಾನು ನೋಡ್ಲಿಲ್ಲ ಸರ್.
ಏನಕ್ಕೆ ಆಗ್ತಿದ್ಯಾ ಹೇಳು. ಅದಲ್ಲಮ್ಮ, ನಿನ್ ಮನೆ ನಿನ್ ಮನೆಯಲ್ಲಿ ಕಸ
ಅಲ್ಲ, ಮನೆ ಹತ್ರ ಕಸ ಬರ್ತಾ ಇದ್ಯಾ, ಬರ್ತಾ
ಬರ್ತಾ
ಗಾಡಿ ಬರ್ತಾ
ಇಲ್ಲ ಬೇಡ ಸರ್?
ಇದೆ ಸರ್, ನಾವು ಅಷ್ಟೊತ್ತಿಗೆ ಇರಲ್ಲ ಸರ್, ಕೆಲ್ಸಕ್ಕೆ ಬರ್ಬಿಡ್ತೀವಾ, ಹಂಗಾಗಿ
ಇದೆಯಾ ಇಲ್ವೋ?
ಅದು ಬೇಡಮ್ಮ, ನೀವು ಅಲ್ಲಿ ಅಲ್ಲಿ ಬೋರ್ಡ್ ನೋಡಿದ್ರಿ ಇಲ್ವಾ?
ಅಲ್ಲಿ ಹಾಕಿದೆ ನಾನು ನಿನ್ನೆ
ಅಲ್ಲಿ ಬೋರ್ಡ್ ನೋಡಿದ್ರಿ ಇಲ್ವಾ ಕಸ ಹಾಕ್ಬಾರ್ದು ಅಂತ?
ಸರ್.
ಅದನ್ನ ಓದಿದ ಮೇಲೂ ಹಾಕಿದ್ದೀರಲ್ಲ ನಿಮ್ಮ ನೋಡಿ, ಇದು ಇದು.
ನಾನ್ ನೋಡಿಲ್ಲ, ಇವಾಗ ನೋಡ್ತೀನಿ ಸರ್, ಸತ್ಯಾಗ್ಲೇ ನೋಡಿಲ್ಲ ಸರ್. ನಾವ್ ಈಗ ನಿನ್ನೆ ಮನೆಯಿಂದ ಬರ್ತಾ ಇದೀವಿ ಸರ್. ಇಲ್ಲಿ ನಾವ್ ಈ ಕಡೆ ಇದ್ದು ಬೀರ್ನಳ್ಳಿ ಕೆರೆಯಲ್ಲಿ, ಇಲ್ಲಿ ಚೇಂಜ್ ಮಾಡ್ಕೆ ಮನೆಗೆ ಬಂದಿದ್ದೀವಿ ಗೌರಿ ಕೊಪ್ಪಳಿಗೆ. ಹಳ್ಳಿ ಮರ ಐತಲ್ಲ ತಳಗಡೆ ಡೌನಿಗೆ ಸರ್. ತಪ್ಪಾಯ್ತು.
ನಮ್ಮ ಹಾಸನ ಮಹಾನಗರ ಪಾಲಿಕೆ ಹಾಸನವನ್ನ ಸ್ವಚ್ಛ ಹಾಸನವಾಗಿ ಇಡಬೇಕು ಅಂತ ಅಂತೇಳಿ ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ನೂರಾರು ವೆಹಿಕಲ್ಗಳನ್ನ ಇವತ್ತು ಹಾಸನ ನಗರಾದ್ಯಂತ ಬಿಟ್ಟಿದೆ ಅಲ್ಲಿ. ಸೊ ಉದ್ದೇಶ ಏನು ಅಂತಂದ್ರೆ ರಸ್ತೆ ಸ್ವಚ್ಛವಾಗಿರ್ಬೇಕು, ಬೀದಿಗಳು ಸ್ವಚ್ಛವಾಗಿರ್ಬೇಕು, ಒಂದು ಉತ್ತಮವಾದ ಒಂದು ನೈರ್ಮಲೀಕರಣ ಇರಬೇಕು ಅಂತ ಅಂತೇಳಿ ಮಹಾನಗರ ಪಾಲಿಕೆ ತಂದು ಇವತ್ತು ನೂರಾರು ಗಾಡಿಗಳು ಕಸಗಳು ತುಂಬ್ತಾ ಇವೆ. ಪ್ರತಿಯೊಬ್ಬರ ಮನೆಯ ಬಾಗಿಲಿಗೆ ಕಸದ ಗಾಡಿಗಳು ಬರ್ತಾ ಇದ್ದಾವೆ. ಬಂದರೂ ಕೂಡ ಅದು ಮೈಕ್ ಹಾಕೊಂಡು ಕಸವನ್ನ ಇದೇ ತರ ವಿಂಗಡಿಸಿ ಮಾಡಿಕೊಡಿ ಅಂತ ಅಂತೇಳಿ ನೂರಾರು ಜನ ಎಂಪ್ಲಾಯೀಸ್ಗಳನ್ನ ಬಿಟ್ಟು ಕಸವನ್ನು ತುಂಬಿಸ್ತಾ ಇದ್ದಾರೆ. ಆದ್ರೂ ಕೂಡ ಕೆಲವು ಕಿಡಿಗೇಡಿ ಬುದ್ಧಿ ಇಟ್ಕೊಂಡಿರುವಂತ ಕೆಲವರು ನಾಗರಿಕರು, ಬುದ್ಧಿಜೀವಿಗಳು, ವಿದ್ಯಾವಂತರು, ನಾವು ಇನ್ನು ಅತಿ ಹೆಚ್ಚು ಹೇಳ್ಬೇಕಲ್ಲ, ಇಂಥವ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ ಇಂಥ ಒಂದು ರಸ್ತೆಯಲ್ಲಿ ಬೆಳಗ್ಗೆ ಎದ್ದು ಕಸದ ಬ್ಯಾಗನ್ನು ಇಟ್ಕೊಂಡು ತನ್ನ ಬೈಕಲ್ಲಿ ಕಾರ್ಲಿ ಇಟ್ಕೊಂಡ್ ಬಂದು ಎಲ್ಲಿ ಖಾಲಿ ಜಾಗ ಇದೆಯೋ ಅಲ್ಲಿ ಹಾಕಿ ಹೋಗುವಂತ ಕೆಲಸ ಮಾಡ್ತಾವ್ರೆ. ನಾನು ನನ್ನ ಮನೆ ಹಿಂಭಾಗದಲ್ಲಿ, ಅಂದ್ರೆ ನನ್ನ ಸೈಟೇ ಇದು, ಈ ಭಾಗದಲ್ಲಿ ಸುಮಾರು ಎರಡು ತಿಂಗಳಿಂದ ನಿರಂತರವಾಗಿ ಸಿಸಿ ಕ್ಯಾಮೆರಾವನ್ನು ಅಳವಡಿಸಿ ನಾವಲ್ಲಿ ಇಲ್ಲಿ ಕಸ ಹಾಕೋರ್ಗೆಲ್ಲ ಎಚ್ಚರಿಕೆ ಕೊಟ್ಟು ಬೋರ್ಡ್ ಹಾಕಿದೀವಿ. ಆದ್ರೂ ಕೂಡ ನಿರ್ಲಕ್ಷ್ಯದಿಂದ ಇಲ್ಲಿ ಕಸವನ್ನು ಹಾಕುವಂತ ಕೆಲಸ ಮಾಡ್ತಾ ಇದ್ರು. ಅದಕ್ಕೆ ಒಂದು ಪ್ರಪ್ರಥಮವಾಗಿ ನಾನು ಮಾನ್ಯ ಆಯುಕ್ತರ ಜೊತೆ ಮಾತನಾಡಿ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿ ಯಾರು ಕಸ ಹಾಕ್ತಾರೆ ಅವ್ರಿಗೆ ದಂಡವನ್ನು ವಿಧಿಸ್ಬೇಕಂತ ಒಂದು ತೀರ್ಮಾನ ಮಾಡಿ ಇವತ್ತು ಕಸ ಹಾಕಿದಂತವ್ರನ್ನ ಸಿಸಿ ಕ್ಯಾಮರಾದಲ್ಲಿ ಹುಡುಕಿ ನೋಡಿ ನಾವಲ್ಲಿ ಅವ್ರು ಹಿಡ್ಕೊ ಬಂದು, ಇವರು ಭಾಷೆ ಗೊತ್ತಿಲ್ಲ ಅಂದ್ರೆ ಕೂಡ ಅವ್ರಿಗೆ ಅಲ್ಲಿ ಸುಮಾರು ಹನ್ನೆರಡು ಬಾರಿ ಈ ಜಾಗದಲ್ಲಿ ಕಸ ಹಾಕ್ಬಿಟ್ಟು ಹೋಗಿದ್ದಾರೆ ಇವರು, ಈ ಗ್ಯಾಂಗ್ ಇದು. ಸೊ ಇಂಥವ್ರಿಗೆ ಕರ್ಕೊಬಂದು ನಾವಲ್ಲಿ ಇವತ್ತು ಕಸ ಹಾಕ್ಬಾರ್ದು ಅಂತ ಒಂದು ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡಿ ಈಗ ಅವ್ರಿಗೆ ನಮ್ಮ ಮಾನ್ಯ ಏನು ತಮ್ಮದು ಹುದ್ದೆ ಕಮ್ಯುನಿಟಿ ಮೊಬಿಲೈಸರ್ಸ್ ಅಂದ್ರೆ ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಬಂದು ಅವ್ರಿಗೆ ಐನೂರು ಪ್ಲಸ್ ಇನ್ನೂರು ಏಳ್ನೂರು ಐನೂರು ರೂಪಾಯಿ ಅಲ್ಲ ಐನೂರು ರೂಪಾಯಿ ದಂಡವನ್ನು ವಿಧಿಸಿ ಇಲ್ಲಿ ಕಸ ಹಾಕ್ಬಾರ್ದು ಅಂತ ಹೇಳಿದ್ರೆ, ನಾನು ಮಾನ್ಯ ನಾಗರಿಕರಲ್ಲಿ ವಿಶೇಷ ಮನವಿ ಅಂತ ಅಂದ್ರೆ, ತಾವು ದಯಮಾಡಿ ನೀವು ಬೆಳಗ್ಗೆ ಎದ್ದು ಎಲ್ಲಾರು ಅಫಿಷಿಯಲ್ ಆಗಿ ಕೆಲ್ಸಕ್ಕೆ ಹೋಗ್ಬೇಕು ಹೋಗ್ಬೇಕು ಮತ್ತೊಂದು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಅಂದ್ರೆ ಆ ಟೈಮ್ಲಿ ಗಾಡಿ ಬಂದಿಲ್ಲ ಅಂದ್ರೆ ನಿಮ್ಮ ಮನೆಯ ಭಾಗದಲ್ಲಿ ಮುಂಭಾಗದಲ್ಲಿ ಒಂದು ಮಳೆಗೆ ಹೊಡೆದು ಕಸವನ್ನು ನೇತಾಕ್ಬಿಟ್ಟು ಹೋಗಿ. ನಮ್ಮ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು ಬಂದು ಆ ಕಸವನ್ನು ತಗೊಂಡೋಗ್ತಾರೆ ಅಲ್ಲಿ. ಹಾಗಂತೇಳಿ ನೀವು ಆ ಕಸನ್ ತಂದು ಎಲ್ಲೋ ರಸ್ತೆಯಲ್ಲಿ ಹಾಕಿ ಹೋದ್ರೆ ಹಾಸನ ನಗರದ ನೈರ್ಮಲ್ಯೀಕರಣ ಪ್ರಾರಂಭ ಆಗ್ತದೆ ಅಲ್ಲಿ. ಸೊ ಅದರಿಂದ ದಯಮಾಡಿ ಆ ಕೆಲಸ ತಪ್ಪು ಮಾಡಬೇಡಿ ಅಲ್ಲಿ. ಬಟ್ ಎಚ್ಚರಿಕೆಯಿಂದಿರಿ, ಪ್ರತಿಯೊಂದು ಕಡೆ ಕ್ಯಾಮ್ರಾ ಇರ್ತಾವೆ ಅಲ್ಲಿ, ಯಾರೋ ಒಬ್ರು ಹುಡುಕಿ ಕೊಡ್ತಾರೆ ಅಲ್ಲಿ, ಅವತ್ತು ಮರ್ಯಾದೆ ಕಳ್ಕೊಂಡ ಕೆಲಸವನ್ನು ಮಾಡಬೇಡಿ ನೀವು ಅಂತೇಳಿ ನಾನು ವಿಶೇಷ ಮನವಿಯನ್ನು ಮಾಡ್ತೀನಿ ನಾನು.
ವಾರ್ಡ್ಗರು ಪ್ರತಿದಿನ ಗಾಡಿ ಬಂದೇ ಬರುತ್ತೆ ಕಸದ ಗಾಡಿ. ಇನ್ ಕೇಸ್ ಒಂದೊಂದ್ಸರಿ ಟೈಮ್ ಮಿಸ್ ಆಗುತ್ತೆ. ಮಿಸ್ ಆದ್ರೂ ಅವ್ರ ಟೈಮಿಗೆ ಅಡ್ಜಸ್ಟ್ ಆಗಿಲ್ಲ ಅಂದ್ರೆ ಒಂದ್ ಕಡೆ ವ್ಯವಸ್ಥಿತವಾಗಿ ಇಟ್ಟು ಹೋಗ್ಬೇಕು. ಇಲ್ಲಾಂದ್ರೆ ಗಾಡಿ ಬಂದಿಲ್ಲ ಅಂದ್ರೆ ಒಂದ್ ಕಂಪ್ಲೇಂಟ್ ಮಾಡ್ಬೇಕು. ಕಂಪ್ಲೇಂಟ್ ಮಾಡ್ಬೇಕು, ಇಲ್ಲ ಅಂದ್ರೆ ಗಾಡಿ ಕಾದು ಹಾಕ್ಬೇಕು. ಈಗ ಖಾಲಿ ಜಾಗಕ್ಕೆ ಹಾಕ್ಬಾರ್ದು ಸರ್. ಈಗ ಏನಾಗಿದೆ ಅಂದ್ರೆ ಖಾಲಿ ಜಾಗಕ್ಕೆ ಹಾಕೋರ್ನ ಪ್ರತಿಯೊಬ್ಬರನ್ನು ಕಂಡು ಹಿಡಿದು ಹುಡುಕಿ ಅವರಿಗೆ ಫೈನ್ ಹಾಕ್ತಿದೀವಿ ಸರ್. ಇನ್ನು ಮುಂದೆ ಅದೇ ರೀತಿ ಕಂಟಿನ್ಯೂ ಆದ್ರೆ ಅವರಿಗೆ ನಗರಸಭೆಯಿಂದ ಸಿಗುವಂತ ಸವಲತ್ತೆಲ್ಲ ನಿಷ್ಫಲ ಆಗುತ್ತೆ ಸರ್. ಇನ್ಯಾವುದೇ ಸವಲತ್ತು ಸಿಗಲ್ಲ. ನಗರಸಭೆಯಿಂದ ಏನು ಯು ಜಿ ಡಿ ಆಗ್ಬೋದು, ಅವ್ರಿಗೆ ಏನೇನ್ ಫೆಸಿಲಿಟಿ ಏನಿದೆ ಫೆಸಿಲಿಟಿ ಎಲ್ಲ ರದ್ದು ಮಾಡ್ತಾರೆ ಸರ್. ಇನ್ಯಾರು ಕಸ ಹಾಕ್ಬೇಡಿ ಸರ್ ಸ್ಪಾಟಿಗೆ. ಇವತ್ತು ಐನೂರು ರೂಪಾಯಿ ದಂಡ ಹಾಕಿದೀವಿ.